ಬೊಂಬೆ ಬೊಂಬೆ ಬೊಂಬೆ.
ನಿಮ್ಮೆಲ್ರಿಗೂ ಬೊಂಬೆ ಮನೆಗೆ ಸ್ವಾಗತ.
ಈಗ 12 ರಾಜ್ಯಗಳಿಂದ ನಾವು ಗೊಂಬೆಗಳನ್ನು ತರಿಸ್ತೀವಿ. ಬೆಂಗಳೂರು, ಮೈಸೂರಲ್ಲದೆ ಕಿನ್ಹಳ, ಚನ್ನಪಟ್ಟಣ, ಕಲಘಟಗಿ.
ನನ್ನ ಮುದ್ದು ಬೊಂಬೆ.
ಸ್ಪೆಷಲ್ ಡಿಸ್ಪ್ಲೇ ಮಾಡಿದ್ವಿ ಜಯಚಾಮರಾಜ ಒಡೆಯರ್ ಅವರದ್ದು. ಅದು ನೋಡ್ಲಿಕ್ಕೆ ಅಂತ ಬಂದಿದ್ರು ಯದುವೀರವರು. 32 ಗೊಂಬೆಗಳು ಈ ಸಿಂಹಾಸನಕ್ಕಿದ್ವು ಅಂತ. ರಾಜ ವಿಕ್ರಮಾದಿತ್ಯ ಇದ್ರ ಮೇಲೆ ಕೂರಕ್ ಹೋದಾಗ ನೀನು ಲಾಯಕ್ ಆಗಿದ್ಯಾ ಅಂತ ಒಂದೊಂದು ಕತೆಗಳು ಹೇಳಿ ಅವು ಹಾರೋಗುತ್ತಂತೆ.
ಹೌದು. ನಾನಿವಾಗ ಮೈಸೂರಿನ ನಜರಾಬಾದ್ ದಲ್ಲಿರುವಂತಹ ಬೊಂಬೆ ಮನೆಗೆ ಬಂದಿದ್ದೀನಿ. ಈ ಬೊಂಬೆ ಮನೆಯಲ್ಲಿ ಎಷ್ಟೆಲ್ಲ ಬೊಂಬೆಗಳಿದೆ, ಎಷ್ಟು ವಿಶೇಷವಾಗಿದೆ, ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ನಿಮ್ಮೆಲ್ರಿಗೂ ಬೊಂಬೆ ಮನೆಗೆ ಸ್ವಾಗತ.
ಬೊಂಬೆ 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 ಬೊಂಬೆ.
ಸೊ ನಮ್ ಜೊತೆ ಇದ್ದಾರೆ ಡಿಸೈನರ್ ರಘು ಧರ್ಮೇಂದ್ರ ಸರ್. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ಫೈನ್.
ಓಕೆ ಸರ್, ಈ ಗೊಂಬೆ ಮನೆಗೆ ಎಂಟ್ರ್ ಆಗಿದ ತಕ್ಷಣ ಒಂಥರಾ ಖುಷಿ ಅನಿಸ್ಬಿಡ್ತು. ಯಾಕಂದ್ರೆ ಈ ತರ ಗೊಂಬೆಗಳನ್ನ ನಾವು ನೋಡಕ್ ಎಲ್ಲೂ ಸಿಗ್ತಾನೆ ಇಲ್ಲ ಅಂತ ಅನ್ಸುತ್ತೆ ಈ ಟೈಮಲ್ಲಿ. ಸೊ ಏನ್ ಹೇಳ್ತೀರಾ ಸರ್ ಈ ಗೊಂಬೆ ಮನೆ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ?
ಮುಂಚೆ ಮೈಸೂರಲ್ಲಿ ಗೊಂಬೆಗಳು ಮಾಡೋರು ಮತ್ತೆ ಮನೆ ಮನೆಗೆ ಗೊಂಬೆಗಳನ್ನ ಮಾರ್ಕೊಂಡ್ ಬರೋರು. ತಲೆ ಮೇಲೆ ಬುಟ್ಟಿಲಿ ಗೊಂಬೆಗಳನ್ನ ಇಟ್ಕೊಂಡು ಮಾರ್ಕೊಂಡ್ ಬರೋರು ಅಥವಾ ತಳ್ಳೋ ಗಾಡಿಲಿ ಗೊಂಬೆಗಳು ಬರೋದು.
ಹೌದು ಹೌದು.
ಆದ್ರೆ ಒಂದು 30 ವರ್ಷದ ಹಿಂದೆ ಅದು ಎಲ್ಲ ನಿಂತೋಯ್ತು, ಗೊಂಬೆ ಮಾಡೋದು ನಿಂತೋಯ್ತು.
ಹ್ಮ್
ನಾವು ಗೊಂಬೆ ತಗೋಬೇಕು ಅಂತ ಹೇಳಿದ್ರೆ ಬೇರೆ ಬೆಂಗಳೂರು ಅಥವಾ ತಮಿಳ್ನಾಡಲ್ಲಿ, ಮಧುರೈ ಆ ಕಡೆ ಎಲ್ಲ ಹೋಗಿ ತಗೊಂಡ್ಬರ್ಬೇಕಾಗಿತ್ತು.
ಹ್ಮ್ ಹ್ಮ್
ಸೊ ಒಂದ್ ರೀತಿ ಈ ಗೊಂಬೆ ಇಡೋ ಸಂಪ್ರದಾಯ ಬೊಂಬೆ ಹಬ್ಬಕ್ಕೆ ಒಂದು ಪೆಟ್ಟು ಬಿದ್ದ ಹಂಗೆ. ಈ ಗೊಂಬೆ ಸಿಗ್ಲಿಲ್ಲ ಅಂದ್ರೆ ಗೊಂಬೆ ಇಡೋದಕ್ಕೂ ಅಷ್ಟು ಹುಮ್ಮಸ್ಸಿರಲ್ಲ.
ಹೌದು.
ನಮ್ಮ ರಾಮಸನ್ಸ್ ಕಲಾ ಪ್ರತಿಷ್ಠಾನದಲ್ಲಿ ಏನ್ ಯೋಚನೆ ಮಾಡಿದ್ವಿ ಅಂದ್ರೆ, ಮೈಸೂರಲ್ಲಿ ಗೊಂಬೆ ಸಿಗೋಂತೆ ಆದ್ರೆ ಅದು ಒಂದೇ ಸೂರಿನಡಿ ನಮ್ಮ ಭಾರತದಲ್ಲಿ ಮೂಲೆ ಮೂಲೆಗಳಲ್ಲಿ ಗೊಂಬೆಗಳು ಮಾಡ್ತಾರೆ. ಅಲ್ಲಿದೆ ಒಂದೊಂದು ಪ್ರಾಂತ್ಯದ ವಿಶಿಷ್ಟ ಗೊಂಬೆ ಸಂಪ್ರದಾಯ. ಅದನ್ನೆಲ್ಲ ಇಲ್ಲೇ ಮೈಸೂರಿನಲ್ಲಿ ಒಂದೇ ಸೂರಿನಡಿ ಸಿಗುವಂತೆ ಮಾಡಬಹುದಲ್ವಾ ಅಂತ ಯೋಚನೆ ಮಾಡಿ 2005ರಲ್ಲಿ ನಾವು ದಸರೆಯ ಒಂದು ದಿನದ ಮುಂಚೆ ಈ ಬೊಂಬೆ ಮನೆ ಅಂತ ಶುರು ಮಾಡಿದ್ವಿ.
ಹ್ಮ್ ಹ್ಮ್
2005ರಲ್ಲಿ ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಬಂತು. ನಮ್ಮ ಅಂಗಡಿ ಎದುರುಗಡೆ ಒಂದು ಮೈಲಿ ಜನ ಕ್ಯೂನಲ್ಲಿ ನಿಂತ್ಕೊಂಡು ಬಂದು ನೋಡಿದ್ರು.
ಹ್ಮ್. ವಾವ್.
ಸೊ ಅದರಿಂದ ನಮ್ಗೆ ತುಂಬಾನೇ ಹುಮ್ಮಸ್ ಬಂದು ವರ್ಷದಿಂದ ವರ್ಷ ಈ ಚಿಕ್ಕದಾಗಿ ಏನು ಶುರು ಮಾಡಿದ್ವಿ ಅದನ್ನ ಇನ್ನೂ ಮತ್ತಷ್ಟು ಹೆಚ್ಚಿಸ್ಕೊಂಡು ಬಂದು ಈಗ 12 ರಾಜ್ಯಗಳಿಂದ ನಾವು ಗೊಂಬೆಗಳನ್ನು ತರಿಸ್ತೀವಿ.
ಹ್ಮ್ ಹ್ಮ್
ಮಣ್ಣಲ್ಲಿ ಮಾಡಿರುವಂತ ಗೊಂಬೆಗಳು ಬೊಂಬೆ ಮೆಟ್ಲಿನ ಮೇಲೆ ಇಡೋದು ಸಂಪ್ರದಾಯ. ಅದ್ರ ಜೊತೆ ಪೇಪರ್ ಅಲ್ಲಿ ಮಾಡಿರುವಂತದ್ದು, ಮರದ ವುಡನ್ ಡಾಲ್ಸ್, ಬಟ್ಟೆನಲ್ಲಿ ಬಟ್ಟೆ ಕ್ಲಾತ್ ಸ್ಟಫ್ ಡಾಲ್ಸ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಹಾಗೆ ಪಿಂಗಾಣಿಯಲ್ಲಿ ಮಾಡಿರುವಂತಹದ್ದು, POP ಮಾಡಿರುವಂತಹದ್ದು, ಹೀಗೆ ತರಹಾವರಿ ಮೀಡಿಯಂ ಅಲ್ಲಿ ಮಾಡಿರುವಂತಹ ಗೊಂಬೆಗಳು ಬೇರೆ ಬೇರೆ ಪ್ರಾಂತ್ಯಗಳದ್ದು.
ಹ್ಮ್
ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರಲ್ಲದೆ ಕಿನ್ಹಳ, ಮತ್ತೆ ಚನ್ನಪಟ್ಟಣ, ಕಲಘಟಗಿ, ಗೋಕಾಕ್ ಇಲ್ಲಿಯ ಗೊಂಬೆಗಳು ಅಲ್ಲದೆ ತಮಿಳುನಾಡು ಕಡಲೂರ್, ಪಾಂಡಿಚೇರಿ, ಪನ್ರೊಟ್ಟಿ, ಮತ್ತೆ ಮಧುರೈ ಮಣ್ಣಿನ ಗೊಂಬೆಗಳು, ಪಾಂಡಿಚೇರಿಯ ಪೇಪರ್ ಮೆಶ್ ಗೊಂಬೆಗಳು, ಮಹಾರಾಷ್ಟ್ರ ಕೊಲ್ಹಾಪುರ್, ಪೇಣ್ ಆ ಕಡೆ POP ಮಾಡಿರುವಂತ ಗೊಂಬೆಗಳು, ರಾಜಸ್ಥಾನಲ್ಲಿ ವುಡನ್ ಡಾಲ್ಸ್ ಆಗ್ಲಿ, ಉತ್ತರ ಪ್ರದೇಶ ವಾರಾಣಸಿಯಿಂದ ವುಡನ್ ಡಾಲ್ಸ್, ಪಶ್ಚಿಮ ಬಂಗಾಳದ ಗಂಗಾ ನದಿಯ ಮಣ್ಣಿನ ಗೊಂಬೆಗಳು, ಒರಿಸ್ಸಾದ ಗೊಂಬೆಗಳು, ಹೀಗೆ 12 ರಾಜ್ಯಗಳಿಂದ ನಾವು ಪರ್ಸನಲ್ ಆಗಿ ಹೋಗಿ ಹುಡುಕಿ ಅದನ್ನ ಒಳ್ಳೆ ರೀತಿ ಮಾಡಿರುವಂತಹ ಗೊಂಬೆಗಳನ್ನ, ಮುಖಚರ್ಯೆ ಎಲ್ಲ ಚೆನ್ನಾಗಿರ್ಬೇಕು ಅಂತ ಗೊಂಬೆಗಳನ್ನ ಹುಡುಕಿ ತಂದು ನಾವು ಇಲ್ಲಿ ಒಂದೇ ಸೂರಿನಡಿ ಈ ಬೊಂಬೆ ಮನೆಯನ್ನ ಆಚರಿಸ್ತೀವಿ.
ಓ ಹ್ಮ್ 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 ವಾವ್, ನೈಸ್. ಹ್ಮ್ ಹ್ಮ್
ಪ್ರತಿ ಸಲಾನು ಒಂದು ಹೊಸ ಗೊಂಬೆಗಳನ್ನ ಕೂಡ ನಾವು ವಿನ್ಯಾಸ ಮಾಡ್ತೀವಿ.
ಹ್ಮ್
ಏನು ಅಂದ್ರೆ ಪ್ರತಿ ವರ್ಷ ಗೊಂಬೆ ಇಡುವಾಗ ಅಟ್ಲೀಸ್ಟ್ 2 ಗೊಂಬೆ ಹೊಸದಿರ್ಬೇಕು ಅಂತ ಒಂದು ಸಂಪ್ರದಾಯ ಅದು ಮುಂಚಿಂದ ಬಂದ್ಬಿಟ್ಟಿದೆ.
ಹ್ಮ್ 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 ಅಂದ್ರೆ ದಸರಾ ಟೈಮಲ್ಲಿ ಗೊಂಬೆ ಕೂರಿಸ್ತಾರಲ್ಲ, ಆ ಟೈಮಲ್ಲಿ ಎರಡು ಯಕ್ಷ ಹೊಸದಿರ್ಬೇಕಂತ.
ಹೌದು, 2 ಹೊಸ ಗೊಂಬೆಗಳನ್ನ ತಂದು ಅದು ಸೇರಿಸ್ಬೇಕು, ಅದು ವೃದ್ಧಿಸ್ಬೇಕು ಅಂತ.
ಓಕೆ. ಹಾ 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 ಹಾ
ಆ ಗೊಂಬೆ ಮೆಟ್ಟಲು ಕೂಡ ವೃದ್ಧಿಸ್ಬೇಕು, ಗೊಂಬೆಗಳು ವೃದ್ಧಿಸ್ಬೇಕು.
ಓಕೆ.
ತಮ್ಮ ಕೈಲಾಗುತ್ತೆ, ತಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ವೃದ್ಧಿಸ್ಕೊಂಡ್ ಬರೋದು ಒಂದು ತಮ್ಮ ಪರ್ಸನಲ್ ಗ್ರೋತ್ ಕೂಡ ಅದರಲ್ಲಿ ತೋರಿಸುತ್ತೆ.
ಓ
Interest and also prosperity through the dolls.
ಹೌದು. Hmm hmm hmm
So ಗೊಂಬೆ ಹೇಗೆ ವೃದ್ಧಿಸುತ್ತೆ, ತಾವು ಕೂಡ ಹಾಗೆ ವೃದ್ಧಿಸ್ತಿದೀವಿ ಅಂತ.
ಹ್ಮ್ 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 ಹ್ಮ್
ಸೊ ಅದರ ಒಂದು ದ್ಯೋತಕವಾಗಿ ಇದನ್ನ ಮಾಡೋದು. ಈಗ ಮನೆಯಲ್ಲಿ ಗೊಂಬೆಗಳನ್ನ ಜಾಸ್ತಿ ಮೆಟ್ಲು ಇಟ್ಟು ಜಾಸ್ತಿ ಗೊಂಬೆಗಳು ಇಡ್ತೀವಿ ಅಂತ ಹೇಳಿದ್ರೆ ನಮ್ಮ ಸಾಮರ್ಥ್ಯ ಕೂಡ ಅದು ತೋರಿಸುತ್ತೆ.
ಹ್ಮ್ ಹ್ಮ್
ಒಂದು ಹೆಲ್ತ್ ಪರ್ಮಿಟ್ ಮಾಡ್ಬೇಕು, ನಮ್ಮ ಪ್ರಾಸ್ಪೆರಿಟಿ ಅದಕ್ಕೆ ಪರ್ಮಿಟ್ ಮಾಡ್ಬೇಕು. So it also shows the prosperity.
hmm hmm Correct correct. ಅದೆಲ್ಲ ಗೊಂಬೆ ಕೂರ್ಸ್ಬೇಕು, ಆಚರಣೆ ಅದೆಲ್ಲ ಮಾಡ್ಬೇಕು ಅಂದ್ರೆ ಒಂದ್ ಪೇಶನ್ಸ್ ಇರ್ಬೇಕು, ಆಮೇಲೆ ಮನಶಾಂತಿ ಕೂಡ ಜಾಸ್ತಿ ಆಗತ್ತೆ ಅಂತ ಅನ್ಸುತ್ತೆ.
ಹೌದು ಹೌದು.
ಓಕೆ.
ಅದು ಗೊಂಬೆ ಇಡುವಾಗ್ಲೂ ಅದು ಅಲ್ಲಾಡಬಾರ್ದು ಮಾಡುವ ಆ ಒಂದು ಕಾನ್ಸಂಟ್ರೇಷನ್ ಇಟ್ಟು ಮಾಡುವಾಗ it is kind of a zen meditation.
ಹ್ಮ್ ಹೌದು. ಹ್ಮ್ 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 ಅದ ಹಂಗೆ ಅನ್ನಿಸ್ತಪ್ಪ. ನಾನಿಲ್ಲಿ ಒಳಗಡೆ ಬಂದ ತಕ್ಷಣ ಏನೋ ಒಂದ್ ಪಾಸಿಟಿವ್ ವೈಬ್ಸ್. ಈ ಗೊಂಬೆಗಳೆಲ್ಲ ನೋಡಿದ್ರೆ ಡಲ್ ಆಗಿ ಮುಖನ ಹಿಂಗ್ ಹಿಡ್ಕೊಂಡ್ ಬಂದವ್ರು ಕೂಡ ಫುಲ್ ಖುಷಿಯಾಗಿ ಹೋಗ್ಬಿಡ್ತಾರೆ.
ಹೌದು
ಸೊ ಆ ಒಂದು ವೈಬ್ಸ್ ಇದೆ ನೋಡಿ ಸರ್ ಇದ್ರಲ್ಲೆಲ್ಲ.
ಹೌದು.
ಸರ್, ಇಲ್ಲಿ ಎಷ್ಟು ಗೊಂಬೆಗಳಿದೆ ಸರ್ ಈ ಬೊಂಬೆ ಮನೆಯಲ್ಲಿ?
ಈ ಬೊಂಬೆ ಮನೆಯಲ್ಲಿ 4 ಮಹಡಿಗಳಿದೆ.
ಹ್ಮ್
4 ಮಹಡಿ, ಸುಮಾರು 8,000 ಚದರ ಅಡಿ ಅಷ್ಟು ಸ್ಪೇಸ್ ಅಲ್ಲಿ we have about 10,000 dolls, 10,000 ಗೊಂಬೆಗಳನ್ನ ನಾವು ಡಿಸ್ಪ್ಲೇ ಮಾಡಿದ್ವಿ.
ಯಾವ್ಯಾವ ತರ ಗೊಂಬೆಗಳೆಲ್ಲ ಇದೆ ಸರ್ ಇಲ್ಲಿ? ಎಲ್ಲ ಸಂಪ್ರದಾಯ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಿದ್ದು, ಆಮೇಲೆ ಕೆಲವೊಂದು ಇತಿಹಾಸ ಪುರಾಣಗಳಲ್ಲಿ ಬಂದೋದಂತಹ ಏನು ನಾಯಕರು ಅಂದ್ರೆ ಕ್ಯಾರೆಕ್ಟರ್ಸ್ ಗಳದ್ದು ಅದೆಲ್ಲ ಇದೆ. ನೀವು ಹೇಳೋದಾದ್ರೆ ಇನ್ ಡೀಟೇಲ್ ಆಗಿ.
ಒಂದು ಸಾಂಪ್ರದಾಯಿಕವಾಗಿ ಮೆಟ್ಲುಗಳನ್ನ ಇಟ್ಟು ಮೊದಲು ಮೆಟ್ಲ ಮೇಲೆ ಪಟ್ಟದ ಗೊಂಬೆ ರಾಜ ರಾಣಿನ ಇಡ್ತಾರೆ.
ಹ್ಮ್
ಅದಾದ್ಮೇಲೆ ನಮ್ಮ ಮನೆಯಲ್ಲಿ ಯಾವ ಯಾವ ಗೊಂಬೆಗಳಿದ್ದಾವೆ ಅದನ್ನ ಇಡ್ತೀವಿ.
ಆದ್ರೆ ಸಂಪ್ರದಾಯದ ಪ್ರಕಾರ ದಶಾವತಾರ ಇಡ್ತಾರೆ, ಅಷ್ಟಲಕ್ಷ್ಮಿಯರು ಇಡ್ತಾರೆ, ಒಂದು ಕಲಶ ಇರುತ್ತೆ, ಅದ್ರ ಜೊತೆ ಅಜ್ಜಿ ತಾತ.
ಹ್ಮ್ ಹ್ಮ್ ಹ್ಮ್
ಅದು ಅಜ್ಜಿ ತಾತ ಪ್ರಾಸ್ಪೆರಿಟಿ ಸಂಕೇತ, ಇಷ್ಟು ಇರ್ಲೇಬೇಕು ಅಂತ.
ಹ್ಮ್
ಅದರ ನಂತರ ನಮ್ಮ ಇಷ್ಟದ ಪ್ರಕಾರ ಮನೇಲಿ ಈವನ್ ಟೆಡಿ ಬೇರ್ ಇದ್ರೆ ಅದು ಕೂಡ ಇಡ್ತಾರೆ ಅದ್ರ ಜೊತೆ.
ಹ್ಮ್ ಹೌದು.
ಸೊ ಅದಕ್ಕೇನೋ ಕಟ್ಟುಪಾಡಿಲ್ಲ, ಇದನ್ನೇ ಇಡಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಒಂದು 3-4 ಗೊಂಬೆಗಳು ಇಟ್ಟಷ್ಟು ಅದು ಒಂದು ರೀತಿ ಸಂಪ್ರದಾಯದ ದ್ಯೋತಕವಾಗಿರುತ್ತೆ.
ಹ್ಮ್ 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 ಹ್ಮ್
ಅದಾದ ನಂತರ ನಾವು ಇದಕ್ಕೆ ನಮ್ಮ ಬೊಂಬೆ ಮನೆಯಿಂದ ಸೇರಿಸಿರೋದು ನವದುರ್ಗೆಯರು. ನವದುರ್ಗೆಯರ 9 ದುರ್ಗೆಯರ ಗೊಂಬೆಗಳನ್ನ ಸೇರಿಸಿದೀವಿ. ಹೊಸದಾಗಿ ನಾವು ಅದನ್ನ ಮಾಡಿ ಮಣ್ಣಿನ ಗೊಂಬೆ ಮಾಡಿಸಿದಾಗ it became a super hit throughout South India.
hmm.
ಗೊಂಬೆ ಇಡೋರೆಲ್ಲ ನವದುರ್ಗೆಯರು ಬೇಕು ಅಂತ.
ವಾವ್. ಹಾ. ಹ್ಮ್ ಹ್ಮ್
ಸೊ ಅದು ಮತ್ತೆ ಸಪ್ತಮಾತೃಕೆಯರು, ಅದರ ಜೊತೆ ಈಗ ನವನಾರಸಿಂಹ, ನವಹನುಮಾನ ಮತ್ತೆ ನವ ರಸಗಳು, ಆ ತರ ವೈವಿಧ್ಯಮಯವಾದ ಗೊಂಬೆಗಳೆಲ್ಲ ಇದೆ. ರಾಮಾಯಣದ ಗೊಂಬೆಗಳು, ಮಹಾಭಾರತದ ಬೇರೆ ಬೇರೆ ದೃಶ್ಯಾವಳಿಗಳು. ಇದು ನೋಡಿದಾಗ ನಾವಿಲ್ಲಿ ನೋಡ್ತೀವಲ್ಲ, ಕರ್ಕೊಂಡ್ಬಂದು ಮಕ್ಕಳಿಗೆ ಏನೇನ್ ಕತೆಗಳು ಹೇಳಿರ್ತಾರೆ ತೋರಿಸ್ತಾರೆ.
ಹ್ಮ್ ಹ್ಮ್.
ನೋಡು ಹೇಳಿದ್ನಲ್ಲ, ಇಲ್ಲಿ ರಾಮ ಬಿಲ್ ಮುರಿತಾ ಇದ್ದಾನೆ, ಅಲ್ಲಿ ರಾವಣನ ಸಂಹಾರ ಮಾಡ್ತಿದ್ದಾನೆ.
ಓ.
ಅದನ್ನ ನೋಡಿದಾಗ ಮಕ್ಕಳಿಗೆ what they have heard stories ನ they can connect with the visuals. ಅದು ತುಂಬಾ ಅವರಿಗೆ ಮನ್ಸಿಗೆ ನಾಟುತ್ತೆ.
ಹ್ಮ್ ಹ್ಮ್. ಓಕೆ. ಇದು ಸೈಜು ಎಷ್ಟರಿಂದ ಎಷ್ಟು ದೊಡ್ಡ ಸೈಜ್ ತನಕ ಇದೆ ಸರ್ ಗೊಂಬೆಗಳೆಲ್ಲ?
ನಮ್ಮ ಹತ್ರ 2 ಇಂಚ್ ಇಂದ ಹಿಡಿದು ಸುಮಾರು 6 ಅಡಿ ಎತ್ತರದ ಗೊಂಬೆಗಳ.
ಇಂದ ಹ್ಮ್ ಹ್ಮ್. ಓಕೆ. ದುರ್ಗಾ ಮಾತೆ ಬಗ್ಗೆ ಮಾತಾಡ್ತಾ ಇದೀವಿ, ಇಲ್ಲಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಇದೆಲ್ಲ ಡಿಸೈನ್ ಮಾಡಿದ್ದು ಅಥವಾ ತರ್ಸಿದ್ದು ಏನ್ ಇದ್ರ ಹಿನ್ನೆಲೆ?
ಇಷ್ಟು ದೊಡ್ಡ ದೊಡ್ಡ ಗೊಂಬೆಗಳು ಯೂಶಲಿ ದೇವಸ್ಥಾನಗಳಲ್ಲಿ ಡಿಸ್ಪ್ಲೇ ಮಾಡೋದಕ್ಕೆ ಅಂತ ತರಿಸ್ಕೋತಾರೆ.
ಹ್ಮ್.
ಇದು ಪೇಪರ್ ಮೆಶ್ ಅಲ್ಲಿ ಮಾಡಿದ್ದಾರೆ.
ಓ. ಹ್ಮ್ ಹ್ಮ್ ಹ್ಮ್
ನೋಡೋದಕ್ಕೆ ತುಂಬಾ ಹೆವಿ ಅನ್ಸಿದ್ರು ಇಬ್ರು ಮೂರ್ ಜನ ಹಿಡಿದು ಇದನ್ನ ಹ್ಯಾಂಡಲ್ ಮಾಡಬಹುದು.
ಹ್ಮ್ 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 ಹ್ಮ್
ಕಾಗದ ರಚ್ಚಿನಲ್ಲಿ ಮಾಡಿರುವಂತದ್ದು. ಸೊ ಕ್ವೈಟ್ ಲೈಟ್ ವೆಯ್ಟ್. ಅದರ ಗಾತ್ರಕ್ಕೆ ನೋಡಿದ್ರೆ ಸ್ವಲ್ಪ ಆದಷ್ಟು ಲೈಟ್ ವೆಯ್ಟ್ ಆಗಿ ಇದೆ ಇದು.
ಹ್ಮ್ ಹ್ಮ್. ಓಕೆ. ಓಕೆ, ಅಂದಾಜು ಎಷ್ಟ್ ಕೆಜಿ ಇದೆ ಸರ್ ಇದು?
ಸುಮಾರು ಒಂದು 30ರಿಂದ 40 ಕೆಜಿ.
ಹ್ಮ್ ಹ್ಮ್. ಇದೆಲ್ಲ ಎಲ್ಲಿ ಡಿಸೈನ್ ಮಾಡಿದ್ದು ಸರ್?
ಇದು ಪಾಂಡಿಚೇರಿನಲ್ಲಿ. ಪಾಂಡಿಚೇರಿ ನಮ್ಮ ಇಂಡಿಯಾದಲ್ಲಿ ಪೇಪರ್ ಮೆಶ್ಗೆ ತುಂಬಾ ಫೇಮಸ್ ಆಗಿದೆ. ಒಂದು ಫ್ರೆಂಚ್ ಕಾಲೋನಿ ಆಗಿದ್ದಾಗ ಆ ಫ್ರೆಂಚ್ ಆರ್ಟ್ ಏನಿದೆ ಪೇಪರ್ ಮ್ಯಾಶಿ ಅಂತ, ಅದನ್ನ ಅಲ್ಲಿ ಲೋಕಲ್ ಜನರು ಕಲ್ತ್ಕೊಂಡು ಅದರಲ್ಲೇ ನಮ್ಮ ದೇವಾನು ದೇವತೆಗಳನ್ನ ಮಾಡೋದನ್ನ ಕಲ್ತ್ಕೊಂಡು ಈಗ ಪೇಪರ್ ಮ್ಯಾಶಿ ಗೊಂಬೆಗಳು ತುಂಬಾನೇ ಪ್ರಸಿದ್ಧ.
ಹ್ಮ್ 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 ಸರ್, ನೀವು ಕೂಡ ಡಿಸೈನರು, ನೀವು ಯಾವ ತರದ ಗೊಂಬೆನೆಲ್ಲ ಡಿಸೈನ್ ಮಾಡ್ತೀರಿ? ಎಷ್ಟು ವರ್ಷದಿಂದ ಈ ತರ ಗೊಂಬೆಗಳನ್ನ ಮಾಡ್ತಾ ಇದ್ದೀರಾ ಸರ್?
ನಾವು ಅದೇ 2005ರಲ್ಲಿ ಬೊಂಬೆ ಮನೆ ಶುರು ಮಾಡಿದಾಗ ಬಹಳಷ್ಟು ನಾವು ಹೊರಗಡೆಯಿಂದ ತಂದು ಗೊಂಬೆಗಳನ್ನು ಮಾಡ್ತಿದ್ವಿ. ಆಗ ಮೈಸೂರಿನವರು ಏನಂತಿದ್ರು, ಇಲ್ಲಿ ಮೈಸೂರು ಸ್ಪೆಸಿಫಿಕ್ ಆಗಿ ಇಲ್ಲಿಗೆ ಬೇಕಾಗಿರುವಂತ ಗೊಂಬೆಗಳು ಬೇಕು. ಮಹಿಷಾಸುರ ಫಸ್ಟ್ ಕೇಳಿದ್ದೆ ಅವರು, ಮಹಿಷಾಸುರನ್ ಗೊಂಬೆ ಬೇಕು ಅಂತ.
ಹ್ಮ್ ಹ್ಮ್ ಹೌದಾ?
ಸೊ ಅಲ್ಲಿ ತನಕ ಯಾರು ಮಾಡಿರ್ಲಿಲ್ಲ.
ಹ್ಮ್
ಸೊ ನಾವು ಈ ಮಹಿಷಾಸುರನ ಫೋಟೋಸ್ ಕೊಟ್ಟು ನಾವು ಗೊಂಬೆಗಳನ್ನ ಮಾಡಿಸಿದ್ವಿ.
ಹ್ಮ್ ಹ್ಮ್
ಆಮೇಲೆ ನಾನು ಕೂಡ ಖುದ್ದಾಗಿ ಡಿಸೈನ್ ಮಾಡಿದ್ದೀನಿ. ಚನ್ನಪಟ್ಟಣದಲ್ಲಿ ನನ್ನ ಡಿಸೈನ್ಗಳನ್ನ ಕೊಟ್ಟು ಗೊಂಬೆಗಳನ್ನ ಮಾಡಿಸಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆ ಮಣ್ಣಲ್ಲಿ ಕೂಡ ನಾವು ಹೇಳ್ದಂಗೆ ನವದುರ್ಗ, ಸಪ್ತಮಾತೃಕೆಯರು, ಈ ಗೊಂಬೆಗಳನ್ನ, ನವರಸ ಗೊಂಬೆಗಳು, ಮತ್ತು ಸೂರ್ಯ ನಮಸ್ಕಾರದ ಗೊಂಬೆಗಳು, ಹೀಗೆ ತುಂಬಾನೇ ಗೊಂಬೆಗಳನ್ನ ನಾವು ಮಾಡಿಸಿದ್ವಿ.
ಹ್ಮ್ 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 ಹ್ಮ್
ಮೈಸೂರು ಶುರು ಮಾಡಿದ್ದು ಮೈಸೂರು ಜಂಬೂ ಸವಾರಿ ಗೊಂಬೆಗಳನ್ನ ಮಾಡಿಸಿದ್ವಿ.
ಹ್ಮ್ ಹ್ಮ್ ಹಾ ಹಾ
ಅದು ಮರದಲ್ಲಿ ಮಾಡಿಸಿದ್ವಿ, ಆಮೇಲೆ ಮಣ್ಣಲ್ಲಿ ಕೂಡ ಅದನ್ನ ಮಾಡಿಸಿದ್ವಿ.
ಹ್ಮ್
ಅದೇ ರೀತಿ ದಸರಾಗೆ ಸಂಬಂಧಪಟ್ಟಾಗೆ ಈ ವರ್ಷ 5
ಹ್ಮ್ ಹ್ಮ್ ಹ್ಮ್
ಗೊಂಬೆ ದೃಶ್ಯಾವಳಿಗಳನ್ನ ಮಾಡಿಸಿದ್ವಿ. ಇದು ಏನು ಅಂದ್ರೆ, ಅರಮನೆ ಒಳಗಡೆ ಮಹಾರಾಜರು ಆ 9 ದಿನ ಏನೇನ ಪೂಜೆಗಳು ಮಾಡ್ತಾರೆ ದೃಶ್ಯಗಳು. ಇಲ್ಲಿ ನೀವು ನೋಡ್ತಿರೋದು ಆಯುಧ ಪೂಜೆ ದಿನ ವಾಹನ ಪೂಜೆ ಮಾಡ್ತಾರೆ.
ಯಾವುದು ಇದು?
ಇದು ಈ ಪೂರ್ತಿ ಸೆಟ್.
ಓಕೆ. ಹ್ಮ್ ಹ್ಮ್ ಹ್ಮ್
ಮಹಾರಾಜರಲ್ಲಿ ಮೇಲ್ಗಡೆ ಕೂತ್ಕೊಂಡು ಕೆಳಗಡೆ ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸು ಇವುಗಳಿಗೆ ಪೂಜೆ ಮಾಡ್ತಿದ್ದಾರೆ.
ಹಸು. ಹ್ಮ್ ಹ್ಮ್
ಇದು ಒಂದು ದೃಶ್ಯ. ಅದರ
ಸರ್, ಪಟ್ಟದ ಆನೆ ಕುದುರೆ ಅಂದ್ರೆ ಅರಮನೆಯಲ್ಲಿ ಸಾಕಿದಂತಹ ಪ್ರಾಣಿಗಳ ಸರ್?
ಅದು ಪಟ್ಟದ ಆನೆ, ಪಟ್ಟದ ಕುದುರೆ ಅಂದ್ರೆ it is almost like revered deity, ಅಂದ್ರೆ ನಡೆದಾಡುವ ದೇವರ ರೀತಿ.
ಹ್ಮ್ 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 ಹ್ಮ್
ಅವರ ಅಶ್ವ ಸೇನೆಗಳಿಗೆ ಒಂದು ದೇವತೆ ಇದ್ದ ಹಾಗೆ ಆ ಪಟ್ಟದ ಕುದುರೆ.
ಓ
ಅದ್ರ ಮೇಲೆ ಯಾರು ಕೂರಂಗಿಲ್ಲ,
ಹ್ಮ್ ಓಕೆ. ಹಾ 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 ಅರಮನೆನಲ್ಲೇ ಇರ್ತಾವ ಅವೆಲ್ಲ?
ಅರಮನೆಯಲ್ಲೇ ಇರುತ್ತೆ.
ಹಾ ಹಾ
ಅದಕ್ಕೆ ಒಂದು ಸಪರೇಟ್ ಅಶ್ವದ ಒಂದು ಲಾಯ.
ಹ್ಮ್ ಹ್ಮ್
ಅದೇ ರೀತಿ ಪಟ್ಟದ ಆನೆ, ಪಟ್ಟದ ಹಸು, ಒಂದು ಮಾತ್ರ ಪಟ್ಟದ ಕುದುರೆ, ಒಂದು ಮಾತ್ರ ಪಟ್ಟದ ಆನೆ, ಒಂದು ಮಾತ್ರ ಪಟ್ಟದ ಹಸು.
ಹ್ಮ್ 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 ಎಸ್. ಹಾ
ಸೊ ಅದರ ಮೇಲೆ ಯಾರು ಕೂರಂಗಿಲ್ಲ.
ಹಾ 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 ಓಕೆ.
ಬೇರೆದು it is like a king of elephants, ಆನೆಗಳ ರಾಜ, ಅಶ್ವಗಳ ರಾಜ, ಹಸುಗಳ ರಾಜ.
hmm okay. ಓ ಹಂಗೆ. ಹಾ ಹಾ ಓಕೆ. ಪಟ್ಟದ ಅರಸಿ, ಪಟ್ಟದ ರಾಜ, ಆ ತರ ಪಟ್ಟದ ಆನೆ, ಹಸು.
ಹೌದು ಹೌದು.
ಓಕೆ, ಸೂಪರ್, ಅರ್ಥ ಆಯ್ತು.
ಸೊ ಅದಕ್ಕೆ ಪೂಜೆ ಮಾಡ್ತಾರೆ ಆಯುಧ ಪೂಜೆಯ ದಿನ.
ಎಕ್ಸ್ಪ್ಲೈನ್ ಮಾಡಿ ಸರ್. ಹಾ ಓಕೆ.
ಸೊ ಅದನ್ನ ಇಲ್ಲಿ ತೋರಿಸಿದ್ದಾರೆ. ಅದರ ಜೊತೆ ಅರಮನೆಯ ಸ್ವಂತ ಅವ್ರು ಉಪಯೋಗಿಸುವಂತ ಕಾರ್ ಮತ್ತೆ ಏನೇನ ವೆಹಿಕಲ್ಸ್ ಇದೆ, ಮ್ಯಾನೆ ಮತ್ತೆ ಪಲ್ಲಕ್ಕಿ ಎಲ್ಲದಕ್ಕೂ ಪೂಜೆ ಸಲ್ಲಿಸ್ತಾರೆ.
ಹ್ಮ್ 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 ಹ್ಮ್
ಒಂದು ಪುಟ್ಟ ದೃಶ್ಯನ ಇಲ್ಲಿ ತೋರಿಸಿದೀವಿ.
ಹ್ಮ್
ಇಲ್ಲಿ ಸರಸ್ವತಿ ಪೂಜೆ ದಿನ ಮಹಾರಾಜರು ಸರಸ್ವತಿ ಪೂಜೆ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ವೀಣೆ ಇಟ್ಟಿದ್ದಾರೆ, ಮತ್ತೆ ಅಲ್ಲಿ ಅವರ ಓದುವಂತ ಪುಸ್ತಕಗಳು, ಓಲೆಗರಿಗಳು ಎಲ್ಲನೂ ಇಟ್ಟು ಸರಸ್ವತಿ ಪೂಜೆ ಮಾಡ್ತಿರುವಂತಹ ಒಂದು ದೃಶ್ಯ.
ಹ್ಮ್
ಇದು ಇನ್ನೊಂದು, ನೀವು ಅರಮನೆ ಒಳಗಡೆ ಖಾಸ್ ದರ್ಬಾರ್ಗೆ ಹೋಗೋ ಮುಂಚೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಚೇರ್ ಮೇಲೆ ಕೂತಿರುವಂತಹ ಒಂದು ಲೈಫ್ ಸೈಜ್ ಸ್ಕಲ್ಪ್ಚರ್ ಇದೆ.
ಹ್ಮ್. ಹೌದು ಹೌದು. ಹ್ಮ್
ಅದನ್ನ ಈ ಸಲ ನಾವು ಗೊಂಬೆ ಇದರಲ್ಲಿ ಅಳತೆಯಲ್ಲಿ ಮಾಡಿಸಿರೋದು ತುಂಬಾ ವಿಶೇಷವಾಗಿದೆ ಇದು.
ಹ್ಮ್ ಹ್ಮ್ ಹ್ಮ್. ಇದನ್ನೆಲ್ಲ ನೀವೇ ರೆಡಿ ಮಾಡಿದ್ದ ಸರ್ ಇದೆಲ್ಲ?
ಇದನ್ನೆಲ್ಲ ನಾವು ಡಿಸೈನ್ ಕೊಟ್ಟು ಮಾಡಿಸಿರೋದು.
ಓಕೆ.
ಅಂಡ್ ಆಲ್ these
ಕಲಾವಿದ್ರು ನಮ್ಮವ್ರೇನಾ, ಮೈಸೂರವ್ನೇನಾ?
ಇವರು ಬಂದು ತಮಿಳ್ನಾಡವರು.
ಓಕೆ
ಇವರು ಒಬ್ರು ಕೊಲ್ಲಾಪುರದ ಹತ್ರ ಒಂದು ಊರಲ್ಲಿ ಇದನ್ನ ಮಾಡೋರು ಸಿಕ್ತಿದ್ರು. ಅಂದ್ರೆ ನಮ್ಗೆ ಆ ಸೈಜ್ ಅಲ್ಲಿ ಆ ಮುಖಭಾವ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಮುಖಭಾವ ತರಬೇಕು ಅಂತ ಆರ್ಟಿಸ್ಟ್ ಅಲ್ಲಿ ಸಿಕ್ಕಿದ್ರು.
ಓಕೆ. ಬರ್ಬೇಕು.
ಸೊ ಅವ್ರ ಹತ್ರ ಮಾಡಿಸಿದೀವಿ.
ಓಕೆ.
ಸೊ ನಾವು ಥ್ರೂ ಔಟ್ ಇಂಡಿಯಾ ನಾವು ಎಲ್ಲಾ ಕಲಾವಿದರ ಜೊತೆ.
ಹ್ಮ್ ಹ್ಮ್. ಓಕೆ. ನೀವು ಇವಾಗ ನಮ್ಮವ್ರಿಗೆ ಅಂದ್ರೆ ನಮ್ ಕರ್ನಾಟಕದ ಕಲಾವಿದ್ರಿಗೆ ಅಂದ್ರೆ ಒಂದಷ್ಟು ಕಾನ್ಸೆಪ್ಟ್ಗಳು ಗೊತ್ತಿರುತ್ತೆ. ಬೇರೆ ರಾಜ್ಯದ ಕಲಾವಿದರುಗಳಿಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಮತ್ತೆ ಆ ರಾಜ ಮನೆತನ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು.
ಹೌದು
ರಾಜರು ಹೀಗಿರ್ತಿದ್ರು, ಅವರ ಗತ್ತು ಗಾಂಭೀರ್ಯ ಎಲ್ಲವೂ ಕೂಡ ಆ ಗೊಂಬೆ ಮೂಲಕ ಎಕ್ಸ್ಪ್ರೆಸ್ ಆಗ್ಬೇಕು. ಅದನ್ನೆಲ್ಲ ನೀವು ಅವ್ರಿಗೆ ಹೇಳಿ ನಂತರ ಮಾಡಿಸ್ತೀರಿ.
ಹೌದು ಹೌದು. ಯಾಕೆಂದ್ರೆ ಕೆಲವು ಕಡೆ ಅಚಾತುರ್ಯ ಮತ್ತೆ ಅವ್ರಿಗೆ ಗೊತ್ತಿಲ್ಲದೆ ಏನೋ ತಪ್ಪು ಮಾಡೋ ಸಂಭವ ಹೆಚ್ಚು.
ಹ್ಮ್
ಆದ್ರಿಂದ ನಾವು ಯಾವಾಗ್ಲೂ ಪ್ರತಿ ಹಂತದಲ್ಲಿ ನಾವು ಅದನ್ನ ನೋಡಿ ಅದನ್ನ ಸರಿಪಡಿಸ್ಬೇಕು.
ಹ್ಮ್ ಹ್ಮ್. ಓಕೆ ಸರ್, ಇದು ಶೋಗ್ ಸುಮ್ನೆ ಇಟ್ಟಿರೋದಾ ಇಲ್ಲ ಸೇಲ್ಗ ಸರ್?
ಈ ಸೆಕ್ಷನ್ ಬರೀ ಶೋ, ಬಟ್ ಈ ಗೊಂಬೆಗಳ ನಮ್ಮ ಸೇಲ್ ಸೆಕ್ಷನ್ ಅಲ್ಲೂ ಇದೆ, ಅದನ್ನ ಅಲ್ಲಿ ಕೊಂಡ್ಕೊಳ್ಬೋದು.
ಶೋ. ಓಕೆ. ಇದೆ. ಹಾ ಹಾ ಹಾ. ಓಕೆ.
ನೆಕ್ಸ್ಟ್ ಶಮಿ ಪೂಜೆ ಒಂದು ದೃಶ್ಯ.
ಹಾ ಹಾ ಹಾ.
ಮಹಾರಾಜರು ಶಮಿ ವೃಕ್ಷಕ್ಕೆ ಪೂಜೆ ಸಲ್ಲಿಸೋದು.
ಹ್ಮ್.
ಇದರ ನಂತರ ಸೀಮೋಲ್ಲಂಘನ ಅಂತ ಏನ್ ಮಾಡ್ತಾರೆ ಅದು.
ಇಲ್ಲ. ಹ್ಮ್
ಈ ಒಂದು ದೃಶ್ಯ ನಮ್ಮ ಆಯುಧ ಪೂಜೆಯ ದಿನ ಮಹಾರಾಜರು ಆಯುಧ ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ಇರುವಂತಹ ಆಯುಧಗಳು ಮತ್ತೆ ಅವರ ಜೊತೆ ನೀವು ನೋಡ್ಬೋದು ಪುರೋಹಿತರಿದ್ದಾರೆ, ಮತ್ತೆ ಕೋರ್ಟಿಯರ್ಸ್, ಅರಮನೆ ಆಸ್ಥಾನಿಕರು ಕೂಡ ಇದ್ದಾರೆ. ಎಲ್ಲ ಗೊಂಬೆ ದೃಶ್ಯದಲ್ಲಿ ಅದು ರಿಪೀಟ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಕೊನೆಯಲ್ಲಿ ಇಲ್ಲಿ ಪಾದಪೂಜೆ. ನವರಾತ್ರಿಯ ಪ್ರತಿದಿನ ಬಂಗಾರದ ಸಿಂಹಾಸನ ಅದ್ರ ಮೇಲೆ ಕೂರ್ತಾರೆ. ಅದು ನವರಾತ್ರಿ ಬಿಟ್ಟು ಬೇರೆ ದಿನ ಯಾವತ್ತೂ ಸಿಂಹಾಸನದ ಮೇಲೆ ಕೂರಲ್ಲ ಮಹಾರಾಜರು.
ಹ್ಮ್ ಹ್ಮ್
ಅದು ಅವರು ಕೂರೋ ಮುಂಚೆ ಅವರು ಸಿಂಹಾಸನಕ್ಕೆ ಪೂಜೆ ಮಾಡ್ತಾರೆ. ಆಮೇಲೆ ಅವ್ರಿಗೆ ಮಹಾರಾಣಿಯವರು ಪಾದ ಪೂಜೆ ಮಾಡ್ತಾರೆ. ಸೊ ಆ ಪಾದ ಪೂಜೆ ಮಾಡ್ತಿರುವಂತ ಒಂದು ದೃಶ್ಯ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಸಿಂಹಾಸನದ ಮೇಲೆ ಕೂತಾಗ ಸಾಕ್ಷಾತ್ ದೇವರು ಬಂದು ಕೂತಂಗೆ ಅಂತ ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಪಾದ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್. ಸರ್, ತುಂಬಾ ಹಿಂದಿನ ಕಾಲದಲ್ಲಿ ಅಂದ್ರೆ ರಾಜರ ಆಳ್ವಿಕೆ ಇದ್ದಂತ ಕಾಲದಲ್ಲಿ ಆ ಸಿಂಹಾಸನದ ಮೇಲೆ, ಚಿನ್ನದ ಸಿಂಹಾಸನದ ಮೇಲೆ ರಾಜರು ಕೂರ್ತಾ ಇದ್ದಿದ್ದ, ಇಲ್ಲ ನವರಾತ್ರಿ ಉತ್ಸವ ಇದ್ದಾಗ ಮಾತ್ರನಾ? ನಿಮ್ಗೆ ಗೊತ್ತಾದ್ರ ಬಗ್ಗೆ?
ಮೈಸೂರ ಸಂಪ್ರದಾಯದಲ್ಲಿ ಏನು ಅಂದ್ರೆ ನವರಾತ್ರಿಯಲ್ಲಿ ಮಾತ್ರ ಸಿಂಹಾಸನದ ಮೇಲೆ ಕೂರೋದು, ಬೇರೆದಕ್ಕೆಲ್ಲ ಭದ್ರಾಸನ ಅಂತ ಬೇರೆ ಇರೋದು, ಬೇರೆ ಮತ್ತೆ ರೆಗ್ಯುಲರ್ ಬೇರೆ ಆಸನಗಳಿರೋದು, ಅದ್ರ ಮೇಲೆ ಆಡಳಿತ ಎಲ್ಲ ಮಾಡೋರು.
ಹ್ಮ್ ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್
ನವರಾತ್ರಿ ಒಡ್ಡೋಲಗಕ್ಕೆ ಮಾತ್ರ ಸಿಂಹಾಸನದ ಮೇಲೆ.
ಹ್ಮ್ ಹ್ಮ್.
ಹಾಸನ.
ಅವರ ಕೂರೋ ಸಂಪ್ರದಾಯ.
ಓಕೆ, ಅವಾಗ ಎಷ್ಟೋ ಪೂಜೆಗಳಾಗತ್ತೆ, ಆಮೇಲೆ ರಾಜ ಮನೆತನ, ರಾಜ ದರ್ಬಾರ್ ನಡೆಯುತ್ತೆ. ಸೊ ಅಂತ ಟೈಮಲ್ಲಿ ಈ ತರ ರಾಜರು ಅಂದ್ರೆ ಅವಾಗ ಇವಾಗ್ಲೂ ಆ ರಾಜರಿಗೆ ಏನ್ ಗೌರವ ಇದೆ ಅದೆಲ್ಲದನ್ನು ಕೂಡ ನಾವು
ಮತ್ತೆ ಇನ್ನೊಂದು ಏನಂದ್ರೆ, ಮೈಸೂರು ಸಿಂಹಾಸನ ಪಾಂಡವರಿಂದ ಬಂದಿರೋದು.
ಹ್ಮ್
ಪಾಂಡವರು ಕೂತಿರೋ ಒಂದು ಸಿಂಹಾಸನವೇ ಇದು ಅಂತ. ಸೊ ಅದಕ್ಕೆ ಆದಂತ ಒಂದು ದೈವಿಕತೆ ಇದೆ.
ಹ್ಮ್ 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 ಹ್ಮ್
ಮುಂಚೆ ಇದರಲ್ಲಿ ಗೊಂಬೆಗಳಿತ್ತು ಅಂತ ಕೂಡ ಒಂದು ಮಾನ್ಯತೆ ಇದೆ. ಗೊಂಬೆಗಳ 32 ಗೊಂಬೆಗಳು ಈ ಸಿಂಹಾಸನಕ್ಕಿದ್ವು ಅಂತೆ.
ಹ್ಮ್
ಸೊ ರಾಜ ವಿಕ್ರಮಾದಿತ್ಯ ಇದ್ರ ಮೇಲೆ ಕೂರಕ್ ಹೋದಾಗ ಆ ಗೊಂಬೆಗಳೆಲ್ಲ ಹಾರ್ ಹೋದ್ವು.
ಹಾ ಹಾ ಹಾ
ಈ ಪಾಂಡವರು ಕೂತಿದ್ದಂತ ಸಿಂಹಾಸನದ ಮೇಲೆ ನೀನು ಕೂರಕ್ಕೆ ನೀನು ಲಾಯಕ್ಕಾಗಿದೀಯ ಅಂತ ಒಂದೊಂದು ಕತೆಗಳು ಹೇಳಿ ಅವು ಹಾರೋಗುತ್ತಂತೆ.
ಸಿಂಹಾಸನದ. ಹೌದು.
ಸೊ ಅದಕ್ಕೆ ಇದಕ್ಕೆ ಅಷ್ಟೊಂದು ಪ್ರಾಧಾನ್ಯತೆ. ಮತ್ತೆ ಅದ್ರ ಮೇಲೆ ಕೂರೋದಕ್ಕೂ ಒಂದು ತಮ್ಮಲ್ಲೂ ಆ ದೈವಿಕತೆನ ಆವಾಹಿಸ್ಕೋಬೇಕು.
ಹ್ಮ್
ಅದಕ್ಕೆ ಅವರು ವ್ರತನಿಷ್ಠರಾಗಿ 10 ದಿನ ಕಂಕಣ ಬದ್ಧರಾಗಿ ವ್ರತ ನಿಯಮಾದಿಗಳನ್ನ ಪಾಲಿಸಿ ಅದಕ್ಕೆ ಪೂಜೆ ಮಾಡಿ ಅದ್ರ ಮೇಲೆ ಕೂರ್ತಿದ್ರು.
ಹೌದೌದು. ಹೌದು. ಸಿಂಹಾಸನದ ಪೂಜೆ ಆದ್ಮೇಲೆ ಮಹಾರಾಜರು ಹೊರಗಡೆ ಬರೋದು, ಓಡಾಡೋದು ಅದೆಲ್ಲ ಮಾಡಲ್ಲ ಅಲ್ವಾ ಸರ್?
10 ದಿನ ಅವರು ಅರಮನೆಯಿಂದ ಹೊರಗಡೆ ಬರೋ ಹಾಗೆ ಇಲ್ಲ.
ಹ್ಮ್ ಹೌದು.
ನೀವು ನೋಡಿದ್ರೆ ಫಸ್ಟ್ ಡೇ ಅವರು ಶೇವ್ ಮಾಡಿ ಇರ್ತಾರೆ, ಲಾಸ್ಟ್ ವಿಜಯದಶಮಿ ತನಕ ಶೇವ್ ಮಾಡಲ್ಲ ಅವರು.
ಹ್ಮ್
ಸೊ ಅವ್ರ ಗಡ್ಡನ ಹಂಗೆ ಬೆಳೀತಾ ಬರುತ್ತೆ.
ಹಾ. ಓಕೆ.
ಮನೆಯಲ್ಲಿ ಪೈರ್ ಹೆಂಗ್ ಬೆಳೆಯುತ್ತೆ, ಅವ್ರ ಮುಖದ ಮೇಲೆ ಗಡ್ಡನ ಹಂಗೆ ಬೆಳೆಯುತ್ತೆ.
ಹಾ ಹಾ. ಓಕೆ.
ಸೊ ಆ ಒಂದು ನಿಯಮಾದಿಗಳನ್ನೆಲ್ಲ ಅವ್ರು ಪಾಲಿಸಿ ಇರ್ಬೇಕು.
ಹ್ಮ್ ಹ್ಮ್ ಇಲ್ಲಿ ದೇವಾನು ದೇವತೆಗಳೇ ಇದ್ದಾರಲ್ಲ ಸರ್?
ಇದು ನಾವು ಪ್ರತಿ ವರ್ಷ ಒಂದು ವಿಶೇಷ ಅಂಕಣನ ಮಾಡ್ತೀವಿ.
ಹ್ಮ್
ಒಂದೊಂದು ವರ್ಷ ಒಂದೊಂದು ಕಾನ್ಸೆಪ್ಟ್ ಇರುತ್ತೆ. ಈ ವರ್ಷ ಹನುಮದ್ ವಿಲಾಸ ಅಂತ, ಹನುಮಂತನ ಬೇರೆ ಬೇರೆ ರೂಪಗಳು, ಅವನ ಕಥೆಗಳು ಎಲ್ಲವನ್ನ ತಗೊಂಡು ಗೊಂಬೆ ರೂಪದಲ್ಲಿ ಏನ್ ಸಿಗುತ್ತೆ ಅಥವಾ ಚಿತ್ರ ರೂಪದಲ್ಲಿ ಏನ ಸಿಗುತ್ತೆ ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾವು ಈ ಅಂಕಣನ ಮಾಡಿದ್ವಿ.
ಹ್ಮ್ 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 ಹ್ಮ್
3 ಅಂಕಣಗಳಲ್ಲಿ ಹನುಮಂತನ ರೂಪ ವೈವಿಧ್ಯ, ಅವನ ಸಾಹಸ, ವೀರಗಾಥೆಗಳು ಎಲ್ಲನ್ನು ನಾವು ಗೊಂಬೆಯ ಮೂಲಕ
ಹಾ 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 ಹ್ಮ್ ಓಕೆ, ಲಂಕೆಗೆ ಹೋಗಿದ್ದು ಸೀತಾ ಮಾತೆ ಅಲ್ಲಿ ಕೂತಿದ್ದಾರೆ. ಹ್ಮ್ ಓಕೆ.
ಎಲ್ಲವನ್ನು ನಾವು ಇಲ್ಲಿ ತೋರಿಸ್ತೀವಿ.
ದಸರಾಗಂತ ಒಂದೊಂದ್ ಕಾನ್ಸೆಪ್ಟ್ ಅಲ್ಲಿ ಇದನ್ ಮಾಡ್ತೀರಾ ಸರ್ ಈ ತರ?
ಬೊಂಬೆ ಮನೆಯ ಸ್ಪೆಷಲ್ ಡಿಸ್ಪ್ಲೇ.
ಸ್ಪೆಷಲ್ ಇದು. ಓಕೆ, ಇದ್ರಲ್ಲಿರೋ ಗೊಂಬೆಗಳು ಕೂಡ ನಿಮ್ಗೆ ಸೇಲ್ ಸೆಕ್ಷನ್ ಅಲ್ಲಿ ಸಿಗುತ್ತಾ ನಮ್ಗೆ?
ಕೆಲವು ಸಿಗುತ್ತೆ, ಕೆಲವು ಇದಕ್ಕಾಗಿ ಅಂತ ನಾವು ಮಾಡ್ಸಿರ್ತೀವಿ.
ಹಾ ಹಾ. ಓಕೆ.
ಅದು ಏನಾಗುತ್ತೆ, ನಾವು ಈ ಒಂದು ಪೂರ್ತಿ ವರ್ಷ ಇಲ್ಲಿ ಈ ಡಿಸ್ಪ್ಲೇ ಇರುತ್ತೆ.
ಹ್ಮ್ ಹ್ಮ್
ಅದಾದ್ಮೇಲೆ ನಮ್ದೊಂದು ಮ್ಯೂಸಿಯಂ ಇದೆ, ಕಲಾದೇವಿ ಡಾಲ್ ಮ್ಯೂಸಿಯಂ ಅಂತ, ಅಲ್ಲಿಗೆ ಇದೆಲ್ಲ ಹೋಗುತ್ತೆ.
ಓಕೆ. ಹಾ ಹಾ.
ನೆಕ್ಸ್ಟ್ ಇಯರ್ ಹೊಸ ಗೊಂಬೆಗಳಲ್ಲಿ ಬರುತ್ತೆ.
ಓಕೆ, ಇವಾಗ ದಸರಾ ಬಂದಾಗ ಗೊಂಬೆ ಖರೀದಿ ಎಲ್ಲ ಹೇಗಿರುತ್ತೆ ಸರ್? ಎಲ್ಲಿಂದ ಜನ ಬರ್ತಾರೆ? ಆಮೇಲೆ ಪ್ರೈಸ್ ಎಲ್ಲ ಹೇಗಿದೆ?
ನಮ್ಮ ಹತ್ರ 100 ರೂಪಾಯಿಂದ ಹಿಡಿದು 50,000 ರೂಪಾಯಿ ಬೆಲೆ ಬಾಳುವಂತಹ ಗೊಂಬೆಗಳಿದೆ.
ಹ್ಮ್
2 ಇಂಚಿಂದ ಹಿಡಿದು 6 ಅಡಿ ಎತ್ತರದ ಗೊಂಬೆಗಳು.
ಹ್ಮ್
ಇದನ್ನ ನಾವು ಖುದ್ದಾಗಿ ಇದನ್ನ ನಾವು ಎಲ್ಲ ಕಡೆಯಿಂದ ಸೋರ್ಸ್ ಮಾಡಿಸಿ ಮತ್ತೆ ಕೆಲವು ಸ್ಪೆಷಲ್ ಆಗಿ ವಿನ್ಯಾಸ ಡಿಸೈನ್ ಮಾಡಿ ಮಾಡಿಸೋದ್ರಿಂದ ನಮ್ಗೆ ಬೇರೆ ಬೇರೆ ಮೈಸೂರಲ್ದೆ ಬೇರೆ ಬೇರೆ ಊರುಗಳಿಂದ ಕೂಡ ಜನ ಬಂದು ಇಲ್ಲಿ ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ಚೆನ್ನೈಯಲ್ಲಿ ಬೀದಿ ಬೀದಿಲಿ ಗೊಂಬೆ ಮಾಡ್ತಾರೆ, ಆದ್ರೆ ಚೆನ್ನೈ ಅವ್ರು ಇಲ್ಲಿ ಬಂದು ನಮ್ಮ ಹತ್ರ ಗೊಂಬೆಗಳು ತಗೋತಾರೆ.
ಹ್ಮ್ ಹ್ಮ್
ಚೆನ್ನೈ, ಹೈದರಾಬಾದ್, ಮಹಾರಾಷ್ಟ್ರದ ಬಾಂಬೆಯಿಂದ, ಮತ್ತೆ ಕೊಯಮತ್ತೂರ್ ಎಲ್ಲ ಕಡೆಯಿಂದ ಜನ ಬಂದು ತಗೊಂಡು.
ಹ್ಮ್. ಓಕೆ ಸರ್, ಇದು ಫಿನಿಶಿಂಗು ಕಲರಿಂಗ್ ಎಲ್ಲ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ. ಏನೆಲ್ಲ ಕಲರಿಂಗ್ ಯೂಸ್ ಮಾಡ್ತೀರಾ ನೀವು ಪೇಂಟಿಂಗ್ ಎಲ್ಲ?
ಇದ್ರಲ್ಲಿ ವಾಟರ್ ಕಲರ್ಸ್, ಪೋಸ್ಟರ್ ಕಲರ್ಸ್, ಮತ್ತೆ ಆಯಿಲ್ ಕಲರ್ಸ್, ಅಕ್ರಿಲಿಕ್ ಕಲರ್ಸ್, ಈ ಎಲ್ಲ ಕಲರ್ಸ್ ನ ಒಂದೊಂದು ಭಾಗದಲ್ಲಿ ಒಂದೊಂದು ಕಲರ್ ಗಳನ್ನ ಉಪಯೋಗಿಸ್ತಾರೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅವು ಕೆಲವು ವಿತೌಟ್ ಕಲರ್ ಟೆರಕೋಟಾ ಫಿನಿಶ್ ಹೆಂಗೆ ಆಗಿರುತ್ತೆ ಹಂಗೆ ಕೂಡ ನಾವು ಮಾಡಿ ಇಟ್ಟಿದೀವಿ ಗೊಂಬೆಗಳು.
ಹ್ಮ್ ಹ್ಮ್ ಓಕೆ.
ಕೆಲವರು ಅಂತ ಗೊಂಬೆಗಳನ್ನೇ ಪ್ರಿಫರ್ ಮಾಡ್ತಾರೆ.
ಹ್ಮ್ ಹ್ಮ್ ರಾಜ್ರು ನಿಮ್ಮ ಗೊಂಬೆಗೆ ಮನೆಗೆ ವಿಸಿಟ್ ಮಾಡಿದಾರ ಸರ್?
ಹೌದು, 2019ರಲ್ಲಿ ಒಂದು ಈ ವಿಶೇಷ ಅಂಕಣದಲ್ಲಿ ಜಯಚಾಮರಾಜ ಒಡೆಯರ್ ಅವರ ಜನ್ಮ ಶತಮಾನೋತ್ಸವ 2018 ಅಲ್ಲಿ ಅದಕ್ಕೆ ಸ್ಪೆಷಲ್ ಡಿಸ್ಪ್ಲೇ ಮಾಡಿದ್ವಿ ಜಯಚಾಮರಾಜ ಒಡೆಯರ್ ಅವರದ್ದು.
ಹ್ಮ್ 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 ಓಕೆ.
ಅದು ನೋಡ್ಲಿಕ್ಕೆ ಅಂತ ಬಂದಿದ್ರು ಯದುವೀರವರು.
ಹೋ ಓಕೆ, ಏನ್ ಹೇಳಿದ್ರು, ಏನ್ ಮಾತಾಡಿದ್ರು?
ಅವ್ರಿಗೆ ತುಂಬಾನೇ ಇಷ್ಟ ಆಯ್ತು. ಮತ್ತೆ ಕೆಲವು ಮೈಸೂರು ಶೈಲಿ ಚಿತ್ರಗಳನ್ನು ಕೂಡ ಮಾಡಿಸಿದ್ವಿ.
ಹ್ಮ್ ಹ್ಮ್
ಸೊ ಅವ್ರಿಗೆ ಅದರಲ್ಲಿ ತುಂಬಾನೇ ಆಸಕ್ತಿ ಇತ್ತು. ಇನ್ನೊಂದು ಸೆಟ್ ನ ಮಾಡಿಸ್ಬೇಕು ಅಂತ ಅವರು ಇಷ್ಟಪಟ್ಟಿದ್ದಾರೆ. ಅದು ಇನ್ನೂ ಮುಂದುವರೆದಿಲ್ಲ, but it's a pending project.
ಹ್ಮ್ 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 okay Sir, Ganesha ಹಬ್ಬಕ್ಕೆಲ್ಲ ನೀವು ಗಣೇಶ ಮೂರ್ತಿಗಳನ್ನು ಮಾಡ್ತೀರಾ?
ಇಲ್ಲ, ಬರೀ ಗೊಂಬೆಗಳು.
ಇಲ್ಲ, ಬರೀ ಗೊಂಬೆಗಳು. ಓಕೆ ಸರ್, ನನ್ಗಂತೂ ತುಂಬಾ ಓಪನ್ ಇರುತ್ತೆ.
ಇದು ವರ್ಷ ಪೂರ್ತಿ ಓಪನ್ ಇರುತ್ತೆ, ಬರೀ ದಸರಾ ಅಲ್ಲ, ಪೂರ್ತಿ ವರ್ಷ ನೀವು ಯಾವಾಗ ಬಂದ್ರೂ ಈ ಗೊಂಬೆಗಳು ಹಿಂಗೆ ಇರುತ್ತೆ.
ಹ್ಮ್ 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 ಹ್ಮ್.
ನೋಡ್ಲಿಕ್ಕೆ ಮತ್ತೆ ಕೊಳ್ಳಕ್ಕೂ ಕೂಡ ಇರುತ್ತೆ.
ಓಕೆ, ಇದೊಂಥರ ಅದ್ಭುತ ಬಿಡಿ. ನಮ್ಮ ಮೈಸೂರಲ್ಲಿ ನಾವು ಅರಮನೆ ನಗರಿ, ಸಾಂಸ್ಕೃತಿಕ ನಗರಿ ಅಂತೆಲ್ಲ ಹೇಳ್ತೀವಿ. ಈ ತರ ಒಂದು ಮನೆ ಎಲ್ಲರೂ ಬಂದು ವಿಸಿಟ್ ಮಾಡ್ಬೇಕಾಗದಂತಹ ಪ್ಲೇಸ್. ನನ್ಗಂತೂ ನಿಜ ಇಷ್ಟ ಆಯ್ತು.
ಈಗ ನಾವು ಒಂದು 20-30 ವರ್ಷದ ಹಿಂದೆ ಈ ಬೊಂಬೆ ಹಬ್ಬದ ಸಂಪ್ರದಾಯ ಏನು ಮುಗ್ದೆ ಹೋಗುತ್ತೆ ಅಂತ ಹೆದರ್ಕೊಳ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವರ್ಷದಿಂದ ವರ್ಷ ಜನ ಬಂದು ಇಷ್ಟಪಟ್ಟು ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್.
ಮತ್ತೆ ಯಂಗ್ಸ್ಟರ್ಸ್ ಇದನ್ನ ಹೊಸದಾಗಿ ಶುರು ಮಾಡ್ತಾ ಇದ್ದಾರೆ.
ಓಕೆ, ಒಳ್ಳೆ ವಿಚಾರ.
ಅದನ್ನ ನಾವು ನೋಡಿದಾಗ ಹೌದು ನಮ್ಗೆ ತುಂಬಾನೇ ಖುಷಿ ಆಗುತ್ತೆ.
<laughs> ಹ್ಮ್.
ಎಲ್ಲೋ ಒಂದ್ ಕಡೆ ನಮ್ಮ ಅಳಿಲು ಸೇವೆ ಕೂಡ ಇದರಲ್ಲಿ ಇದೆ ಅಂತ ನಮ್ಗೆ ಅನ್ನಿಸ್ದಾಗ we feel proud.
ಓಕೆ. Yeah sir, ನೀವು ಡಿಸೈನ್ ಮಾಡಿದಂತಹ ಎಷ್ಟೋ ಗೊಂಬೆಗಳನ್ನ ಜನರು ತಗೊಂಡೋಗಿ ಮನೇಲಿ ಕೂರ್ಸಿ ಅದಕ್ಕೆ ಪೂಜೆ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಸರ್? ಚೆನ್ನಾಗ್ ಅನ್ಸುತ್ತೆ.
ಒಂದು ಅವಕಾಶ ಸಿಕ್ಕಿರೋದು ದೊಡ್ಡ ವಿಚಾರನೇ.
ಹ್ಮ್
ಯಾಕೆಂದ್ರೆ ನಾನ್ ಮಾಡಿರುವಂತ ಗೊಂಬೆಗಳು ನಾನ್ ಚಿಕ್ಕವನಿದ್ದಾಗ ನನ್ಗೋಸ್ಕರ ಮಾಡ್ಕೊಳ್ತಿದ್ದೆ.
ಹ್ಮ್
ಈಗ ಜನರು ಕೊಂಡ್ಕೊಂಡು ಹೋಗಿ ಅದನ್ನ ಗೊಂಬೆ ಹಬ್ಬದಲ್ಲಿ ಮತ್ತೆ ಬೇರೆ ಸಂದರ್ಭದಲ್ಲಿ ಅದಕ್ಕೆ ಪೂಜೆ ಮಾಡ್ತಾರೆ ಅಂದಾಗ ನನ್ನ ಅದು ಸುಕೃತ ಅಂತಾನೆ ನನ್ನ ಭಾವನೆ.
ಹ್ಮ್. <laughs> ಓಕೆ ಸರ್, ಈ ಕೆಲಸದಲ್ಲಿ ತುಂಬಾ ಖುಷಿಯಾಗಿದ್ದೀರಾ ನೀವು.
ಹೌದು ಹೌದು,
ಓಕೆ ಸರ್, ಯಾವಾಗ್ಲೂ ಹೀಗೆ ಖುಷಿಯಾಗಿರಿ. And thank you so much ನಮ್ ಜೊತೆ ಮಾತಾಡಿದ್ಕೆ.
thank you very much.